ನಮಸ್ಕಾರ ಸ್ನೇಹಿತರೆ, ಆಫ್ರಿಕಾ ವಿರುದ್ಧದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಮೈದಾನದಲ್ಲೇ ಕೊಹ್ಲಿಯನ್ನ ಹೊಡೆಯಲು ಹೋದ ಆಫ್ರಿಕಾ ಆಟಗಾರ, ನಂತರ ಬ್ಯಾಟ್ನಿಂದಲೇ ತಕ್ಕ ತಿರುಗೇಟು ಕೊಟ್ಟ ಕಿಂಗ್ ಕೊಹ್ಲಿ. ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ತಿಳಿಯುವ ಮೊದಲು ನೀವು ಕೂಡ Virat Kohli ಅಭಿಮಾನಿಗಳಾಗಿದ್ದರೆ ಈ ವಿಡಿಯೋಗೊಂದು ಈ ಕೂಡಲೇ ಲೈಕ್ ಮಾಡಿ ಮತ್ತು ಕೊಹ್ಲಿ ಕುರಿತು ನಿಮಗಿರುವ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವಂತೆ ಈ ಸಮಯದಲ್ಲಿ ಭಾರತೀಯ ಕ್ರಿಕೆಟ್ ತಂಡವು ಸೌತ್ ಆಫ್ರಿಕಾ ವಿರುದ್ಧ ಎರಡು ಪಂದ್ಯಗಳ ಟೆಸ್ಟ್ ಸರಣಿಯನ್ನ ಆಡಲಿದೆ. ಈಗಾಗಲೇ ಮೊದಲ ಟೆಸ್ಟ್ ಪಂದ್ಯವನ್ನ ಸೋತಿರುವ Team India ವು ಹೀಗಾಗಿ ಎರಡನೇ ಟೆಸ್ಟ್ ಪಂದ್ಯವನ್ನ ಗೆಲ್ಲಲು ಇನ್ನಿಲ್ಲದ ಪ್ರಯತ್ನವನ್ನ ಪಡುತ್ತಿದೆ ಅಂತ ಹೇಳಬಹುದು. ಕೇಪ್ ಟೌನ್ನ ನ್ಯೂಲ್ಯಾಂಡ್ಸ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಆರಂಭವಾಗಿರುವ ಇಂಡೋ ಆಫ್ರಿಕಾ ನಡುವಿನ ಎರಡನೇ ಹಾಗೂ ಸೀರೀಸ್ನ ಡಿಸೈಡರ್ ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಆಫ್ರಿಕಾ ತಂಡದ ನಾಯಕ ಆಡಮ್ ಮಾರ್ಕ್ರಮ್ ರವರು ಮೊದಲು ಬ್ಯಾಟಿಂಗ್ ಮಾಡುವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತಾರೆ. ಅದರಂತೆ ಇನ್ನಿಂಗ್ಸ್ ಮಾಡಿದ ಆಫ್ರಿಕಾ ತಂಡವು ತನ್ನ ಮೊದಲ ಇನ್ನಿಂಗ್ಸ್ ಅನ್ನ ಬರೀ ಐವತ್ತೈದು ರನ್ಗಳಿಗೆ ಅಂತ್ಯಗೊಳಿಸಿಕೊಂಡಿತು. ಇತ್ತ Team India ತಂಡದ ಪರ ಬೌಲಿಂಗ್ನಲ್ಲಿ ಮೊದಲ ಇನ್ನಿಂಗ್ಸ್ನಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಹದಿನೈದು ರನ್ಗಳಿಗೆ ಆರು ವಿಕೆಟ್ ಕಬಳಿಸಿದರು. ಇದರೊಂದಿಗೆ ಅಲ್ಪ ಪ್ರಮಾಣದ ಗುರಿಯೊಂದಿಗೆ ತನ್ನ ಮೊದಲ ಇನ್ನಿಂಗ್ಸ್ ಅನ್ನ ಆರಂಭಿಸಿದ Team India ವು ಉತ್ತಮ ಆರಂಭವನ್ನ ಪಡೆದುಕೊಂಡಿತು. ಅದಾದ ಬಳಿಕ ನಾಟಕೀಯ ಕುಸಿತ ಕಂಡ ಭಾರತೀಯ ಕ್ರಿಕೆಟ್ ತಂಡವು ಮೂವತ್ನಾಲ್ಕು ಪಾಯಿಂಟ್ ಐದು ಓವರ್ಗಳಲ್ಲಿ ನೂರ ಐವತ್ಮೂರು ರನ್ಗಳಿಗೆ ಸರ್ವಪತನ ಕಂಡಿತು. Team India ತಂಡದ ಪರ ಮೊದಲ ಇನ್ನಿಂಗ್ಸ್ನಲ್ಲಿ Virat Kohli ರವರು ನಲವತ್ತಾರು ರನ್ಗಳ ಇನ್ನಿಂಗ್ಸ್ ಆಡಿದರೆ ರೋಹಿತ್ ರವರು ಮೂವತ್ತೊಂಬತ್ತು ರನ್ಗಳ ಕಾಣಿಕೆಯನ್ನ ಕೊಟ್ಟರು. ಇದರೊಂದಿಗೆ ಭಾರತೀಯ ಕ್ರಿಕೆಟ್ ತಂಡವು ತನ್ನ ಮೊದಲ ಇನ್ನಿಂಗ್ಸ್ ಮುಕ್ತಾಯದ ವೇಳೆಗೆ ತೊಂಬತ್ತೆಂಟು ರನ್ಗಳ ಮುನ್ನಡೆಯನ್ನ ಪಡೆದುಕೊಂಡಿತು. ಇನ್ನು ತೊಂಬತ್ತೆಂಟು ರನ್ಗಳ ಹಿನ್ನಡೆಯೊಂದಿಗೆ ಇನ್ನಿಂಗ್ಸ್ ಆರಂಭಿಸಿದ ಹರಿಣಗಳ ಪಡೆಯು ಇದೀಗ ಮೊದಲ ದಿನದ ಆಟದ ಅಂತ್ಯಕ್ಕೆ ಅರವತ್ತೆರಡು ರನ್ಗಳಿಗೆ ಮೂರು ವಿಕೆಟ್ ಕಳೆದುಕೊಂಡಿದೆ. ಭಾರತೀಯ ಕ್ರಿಕೆಟ್ ತಂಡದ ಪರ ಮುಖೇಶ್ ಕುಮಾರ್ ಅವರು ಎರಡು ವಿಕೆಟ್ ಕಬಳಿಸಿದರೆ ಬೂಮ್ರಾ ರವರು ಒಂದು ವಿಕೆಟ್ ಕಿತ್ತಿದ್ದಾರೆ. ಆಡಮ್ ಮಾರ್ಕ್ರಮ್ ರವರು ಮೂವತ್ತಾರು ರನ್ ಗಳಿಸಿ ಎರಡನೇ ದಿನದಾಟಕ್ಕೆ ಬ್ಯಾಟಿಂಗ್ ಕಾಯ್ದಿರಿಸಿಕೊಂಡಿದ್ದಾರೆ ಅಂತ ಹೇಳಬಹುದು. ಆದರೆ ಇದೀಗ ಇದರೆಲ್ಲದರ ನಡುವೆ ಇಂಡೋ ಆಫ್ರಿಕಾ ನಡುವಿನ ಎರಡನೇ ಟೆಸ್ಟ್ನ ಹದಿನೈದನೇ ಓವರ್ನಲ್ಲಿ ಮೈದಾನದಲ್ಲೇ ಕೊಹ್ಲಿಯನ್ನ ಹೊಡೆಯಲು ಹೋದ ಘಟನೆಯೊಂದು ನಡೆದಿದೆ ಬಂಧುಗಳೇ. ಹೌದು, ವಾಸ್ತವವಾಗಿ ಬರ್ಜರ್ ಅವರು ಎಸೆದ ಹದಿನೈದನೇ ಪಾಯಿಂಟ್ ಮೂರನೇ ಎಸೆತವು ಕೊಹ್ಲಿಯ ಕಾಲಿಗೆ ಬಡಿದಿತ್ತು. ಇದರಿಂದಾಗಿ ಅಪೀಲ್ ಮಾಡಿದ ಆಫ್ರಿಕಾದ ಆಟಗಾರರು ಎಲ್ ಬಿ ಡಬ್ಲ್ಯೂಗೆ ಮನವಿ ಮಾಡಿದರು. ಇದನ್ನ ತಿರಸ್ಕರಿಸಿದ ಅಂಪೈರ್ ನಂತರ ಥರ್ಡ್ ಅಂಪೈರ್ ಬಳಿ ರಿವ್ಯೂಗಾಗಿ ಆಫ್ರಿಕಾ ಆಟಗಾರರು ಮನವಿ ಮಾಡಿದರು. ಇದರಿಂದ ಅಂಪೈರ್ಸ್ ಕಾಲ್ ಇರುವ ಕಾರಣ Virat Kohli ರವರು not out ಆಗಿ ಉಳಿದುಕೊಂಡಿದ್ದರು. ಇದೇ ಕೋಪದ ಕಾರಣದಿಂದಾಗಿ ಆಫ್ರಿಕಾದ ಯುವ ವೇಗಿ ಬರ್ಜರ್ ಅವರು ಕೊಹ್ಲಿಯನ್ನ ಪೆವಿಲಿಯನ್ಗೆ ಹೋಗಬೇಕಾಗಿದ್ದವನು ನೀನು ಎಂದು ಮೈದಾನದಲ್ಲೇ ಹೇಳಿ ಕೊಹ್ಲಿಯತ್ತ ದಿಟ್ಟಿಸಿ ನುಡಿದ ಘಟನೆಯೊಂದು ನಡೆದಿದೆ ಬಂಧುಗಳೇ. ಇದರಿಂದ ಕುಪಿತಗೊಂಡ ಕೊಹ್ಲಿ ನಂತರದ ಮರು ಎಸೆತದಲ್ಲೇ ಭರ್ಜರಿ ಕವರ್ ಡ್ರೈವ್ ಮೂಲಕ ಬೌಂಡರಿ ಬಾರಿಸುವ ಮೂಲಕ ಬರ್ಜರ್ ಅವರಿಗೆ ತಮ್ಮ ಬ್ಯಾಟಿಂಗ್ ಮೂಲಕವೇ ಭರ್ಜರಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ ಬಂಧುಗಳೇ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಕೊಹ್ಲಿ ಹಾಗೂ ಬರ್ಜರ್ ನಡುವಿನ ಈ ವಾಕ್ ಸಮರವು ಭಾರಿ ವೈರಲ್ ಆಗುತ್ತಿದೆ ಅಂತ ಹೇಳಬಹುದು ಬಂಧುಗಳೇ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.